ಅದು ಆಡಿ ನಲಿಯುವ ವಯಸ್ಸು. ಆದರೆ ಅರಿಯದ ವಯಸ್ಸಿನಲ್ಲಿ ಅದೆಷ್ಟೋ ಪುಟಾಣಿಯರ ಬದುಕು ನರ್ಕ ಆಗೋಗಿದೆ. ಅಪ್ರಾಪ್ತರ ಜೀವನದಲ್ಲಿ ಕಾಮುಕ ರಾಕ್ಷಸರು ಅಟ್ಟಹಾಸ ಮೆರೆಯುತ್ತಿದ್ದಾರೆ. ಕರ್ನಾಟಕದಲ್ಲಿ ದಿನೇ ದಿನೇ pocso case ಹೆಚ್ಚಾಗ್ತಿದ್ದು ಆತಂಕ ಸೃಷ್ಟಿಸಿದೆ.
ಪುಟಾಣಿಗಳ ಮೇಲೆ ಕಾಮುಕ ರಾಕ್ಷಸರ ಅಟ್ಟಹಾಸ. ರಾಜ್ಯದಲ್ಲಿ ಹೆಚ್ಚಾಯಿತು ಕಂದಮ್ಮಗಳ ಮೇಲೆ ಕ್ರೌರ್ಯ. ಕೇಸ್ ದಾಖಲಾದರೂ ತನಿಖೆ ಮಾತ್ರ ಮೂಲೆಗುಂಪು. ಎಷ್ಟಿದೆ ಗೊತ್ತಾ pocso case ಪೆಂಡಿಂಗ್ ಫೈಲ್ಸ್? ಓದಿ ಬೆಳೆದು ಏನಾದರೂ ಸಾಧಿಸಬೇಕು ಅನ್ನೋ ನಾನಾ ಕನಸುಗಳನ್ನು ಹೊತ್ತುಕೊಂಡ ಮನಸ್ಸುಗಳು. ಆದರೆ ಆ ಮನಸ್ಸುಗಳ ಮೇಲೆ ಕೆಟ್ಟ ಕಣ್ಣುಗಳು ಕ್ರೌರ್ಯ ಎಸಗುತ್ತಿವೆ. ದುರುಳರ ಅಟ್ಟಹಾಸಕ್ಕೆ ಪುಟ್ಟ ಪುಟ್ಟ ಕಂದಮ್ಮಗಳ ಜೀವವೇ ಬಲಿಯಾಗುತ್ತಿದ್ದು, ರಾಜ್ಯದಲ್ಲಿ pocso ಪ್ರಕರಣ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಿದೆ. ಕಳೆದ ಮೂರು ವರ್ಷಗಳಲ್ಲಿ ರಾಜ್ಯದಲ್ಲಿ ಒಟ್ಟು ಹತ್ತು ಸಾವಿರದ ಇನ್ನೂರ ನಲವತ್ತೇಳು pocso ಕೇಸ್ಗಳು ವರದಿಯಾಗಿವೆ. ಈ ಕೇಸ್ಗಳ ಪೈಕಿ ಆರು ಸಾವಿರದ ಒಂಬೈನೂರ ನಲವತ್ತೈದು pocso ಕೇಸ್ಗಳು ಇನ್ನೂ ಪೆಂಡಿಂಗ್ ಇರೋದು ಅಚ್ಚರಿ ಮೂಡಿಸಿದೆ. ಪೊಲೀಸ್ ತನಿಖೆ ಬಗ್ಗೆ ಅಸಮಾಧಾನ ಶುರುವಾಗಿದ್ದು, ಪ್ರಕರಣದ ತನಿಖೆ ಮಾಡಿ ಅಪರಾಧಿಗಳಿಗೆ ಶಿಕ್ಷೆಯಾಗುವಂತೆ ಮಾಡಬೇಕು, ಕಂದಮ್ಮಗಳ ಮೇಲಿನ ದೌರ್ಜನ್ಯಕ್ಕೆ ಬ್ರೇಕ್ ಹಾಕಬೇಕು ಅಂತ ಸಾರ್ವಜನಿಕ ವಲಯದಲ್ಲಿ ಒತ್ತಾಯ ಜೋರಾಗಿದೆ.
pocso ಅಡಿ ಮತ್ತು ಈ ಥರದ ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಕ್ಕಂಥದ್ದು ಒಂದು ವೇಳೆ ಕಡಿಮೆ ಆಗಬೇಕಾದ್ರೆ ಸಂಬಂಧಪಟ್ಟಂಥ ಆರೋಪಿಗಳ ಶಿಕ್ಷೆ ಪ್ರಮಾಣ ಹೆಚ್ಚಳ ಆಗಬೇಕು. ಹೆಚ್ಚಳ ಆದಲ್ಲಿ ಮಾತ್ರ ಈ ಒಂದು ಮಕ್ಕಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ಹಲ್ಲೆ ತಡಿಲಿಕ್ಕೆ ಸಾಧ್ಯ ಇದೆ. ಆ ದಿಶೆಯಲ್ಲಿ ಸಂಬಂಧಪಟ್ಟಂಥ ಎಲ್ಲ ಇಲಾಖೆಯವರು ಯಾವುದೇ ಒಂದು ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ಕೂಡಲೇ ಕಾರ್ಯಪ್ರವೃತ್ತರಾಗುವ ಮೂಲಕ ಆರೋಪಿಗಳಿಗೆ ತಕ್ಷ ತಕ್ಕ ಶಿಕ್ಷೆ ಕೊಡಿಸಲಿಕ್ಕೆ ಮುಂದಾಗಬೇಕು.
ಹಾಗಿದ್ರೆ ಮೂರು ವರ್ಷದಲ್ಲಿ ದಾಖಲಾಗಿರೋ pocso ಕೇಸ್ಗಳೆಷ್ಟು ಅನ್ನೋದನ್ನ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡನೇ ವರ್ಷದಲ್ಲಿ ಮೂರು ಸಾವಿರದ ನೂರ ಹತ್ತು pocso ಕೇಸ್ಗಳು ದಾಖಲಾಗಿದ್ವು. ಇವುಗಳಲ್ಲಿ ಸಾವಿರದ ಆರುನೂರ ಇಪ್ಪತ್ಮೂರು ಕೇಸ್ಗಳು ಪೆಂಡಿಂಗ್ ಇವೆ. ಕೇವಲ ನೂರ ಇಪ್ಪತ್ಮೂರು ಪ್ರಕರಣಗಳಲ್ಲಿ ಶಿಕ್ಷೆಯಾಗಿದೆ. ಇವುಗಳಲ್ಲಿ ಸುಳ್ಳು ಕೇಸ್ಗಳ ಸಂಖ್ಯೆ ಐವತ್ತಾರು. ಎರಡ್ ಸಾವಿರದ ಇಪ್ಪತ್ಮೂರನೇ ವರ್ಷದಲ್ಲಿ ಮೂರು ಸಾವಿರದ ಏಳ್ನೂರ ಹದಿನೆಂಟು pocso ಕೇಸ್ಗಳು ದಾಖಲಾಗಿದ್ವು. ಇವುಗಳಲ್ಲಿ ಎರಡ್ ಸಾವಿರದ ಏಳ್ನೂರ ಇಪ್ಪತ್ತೈದು ಕೇಸ್ಗಳು ಪೆಂಡಿಂಗ್ ಇವೆ. ಐವತ್ಮೂರು ಪ್ರಕರಣಗಳಲ್ಲಿ ಶಿಕ್ಷೆಯಾಗಿದೆ. ಇದರಲ್ಲಿ ಐವತ್ನಾಲ್ಕು ಸುಳ್ಳು ಕೇಸ್ಗಳು ದಾಖಲಾಗಿದ್ವು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಒಟ್ಟು ಮೂರು ಸಾವಿರದ ನಾನ್ನೂರ ಹತ್ತೊಂಬತ್ತು pocso ಕೇಸ್ಗಳು ದಾಖಲಾಗಿದ್ವು. ಇವುಗಳಲ್ಲಿ ಎರಡ್ ಸಾವಿರದ ಏಳ್ನೂರ ಇಪ್ಪತ್ತೈದು ಕೇಸ್ಗಳು ಪೆಂಡಿಂಗ್ ಇವೆ. ಎಲ್ಲರಿಗೂ ಅಚ್ಚರಿಯಾಗೋ ವಿಚಾರ ಅಂದ್ರೆ ಕೇವಲ ಎರಡೇ ಎರಡು ಪ್ರಕರಣಗಳಲ್ಲಿ ಶಿಕ್ಷೆಯಾಗಿದೆ. ಇನ್ನು ಮೂವತ್ತೆಂಟು ಸುಳ್ಳು ಕೇಸ್ಗಳು ದಾಖಲಾಗಿದ್ವು. ಒಟ್ನಲ್ಲಿ ಕಂದಮ್ಮಗಳ ಮೇಲೆ ಕಾಮದ ಅಮಲಿನಲ್ಲಿರೋ ದುರುಳರು ದಾರುಣವಾಗಿ ಜೀವ ತೆಗೆಯುತ್ತಿರೋ ಪ್ರಕರಣಗಳಿಗೆ ಬ್ರೇಕ್ ಬೀಳಬೇಕಿದ್ದು, ಪೊಲೀಸ್ ಇಲಾಖೆ ಇನ್ನಷ್ಟು ಎಚ್ಚರವಾಗಬೇಕಿದೆ. Charan Moodabidri, Metro Bureau, Guarantee News.